ನೇರವಾಗಿ ಸುಮಾರು ಒಂದು ಮುನ್ನೂರು ಜನ ನನ್ನ ಬೆಂಬಲಿಗರು ಮತ್ತು ಮುಖಂಡರ ಜೊತೆಯಲ್ಲಿ ಹೋಗಿ ನಾನು ಅಲ್ಲಿ ಕುಮಾರಣ್ಣವರ ಮನೆಯಲ್ಲಿ ನಾನು ಸೇರ್ಪಡೆ ಆದೆ. ಬಂಧುಗಳೇ, ಇವತ್ತು ನಾನು ನನ್ನ ಸಮುದಾಯದ ಮುಖಂಡರಲ್ಲಿ ನಾನು ಮನವಿ ಮಾಡ್ತೇನೆ. ನಮಗೆ ಎಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ, ಎಲ್ಲಿ ನಮ್ಗೆ ಅನ್ಯಾಯ ಆದಾಗ ನಾವೆಲ್ಲ ಕೂಡ ಅಲ್ಲಿರ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು ಮನೋಭಾವ. ಹಾಗಾಗಿ ನಾನು ಈ ಒಂದು ತೀರ್ಮಾನ ತಗೊಂಡು ಸಮಾಜ ಹಿತದೃಷ್ಟಿಯಿಂದ, ನಮ್ಮ ಸಮಾಜ ಹಿತದೃಷ್ಟಿಯಿಂದ ನಾನು ಇವತ್ತು ಈ ತೀರ್ಮಾನ ತಗೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ನಮ್ಮ ಸಮ ನಮ್ಮ ಸಮುದಾಯದ ಎಲ್ಲ ಹಿರಿಯರು, ಮುಖಂಡರುಗಳು, ಯುವ ನಾಯಕರುಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ಸಹೋದರರು ಕೂಡ ಎಲ್ಲರೂ ಸೇರಿ ದಯವಿಟ್ಟು ಈ ಬಾರಿ ನಮ್ಮ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ಬಾಬುರವರನ್ನ ಗೆಲ್ಲಿಸ್ಕೊಡ್ಬೇಕು. ನಮ್ಮ ಗೆಲ್ಲಿಸ್ಕೊಟ್ಟು ನಮ್ಮ ಜಿಲ್ಲೆಯ ಸೇವೆಯನ್ನು ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಸಮಾಜಕ್ಕೂ ಕೂಡ ಮುಂದೆ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಕೂಡ ನಾವು ನಾ ನಮ್ಮ ನಾಯಕರಾಗಿದ್ದ ಶ್ರೀನಾಥಣ್ಣವರ ಹಾದಿಯಾಗಿ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ವೆಂಕಟಶಿವಾರೆಡ್ಡಿ ಹಾದಿಯಾಗಿ ಎಲ್ಲರ ಜೊತೆಲಿ ನಾವು ಒಡನಾಡಿಯಾಗಿದ್ದು, ನಮ್ಮ ಸಮಾಜದ ಯಾರಿಗೇ ಮುಖಂಡರಿಗೆ ತೊಂದರೆ ಆದಾಗ ನಾವು ಅವ್ರ ಜೊತೆಲಿ ಇದ್ಕೊಂಡು ಅವರ ಕಷ್ಟ ಕಾರ್ಪಣ್ಯಗಳನ್ನ ನಾವೆಲ್ಲ ಕೂಡ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ದಯಮಾಡಿ ಈ ಬಾರಿ ನಮ್ಮ ಲೋಕಸಭೆಯ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ಬಾಬುರವರಿಗೆ ನೀವು ಮತ ನೀಡುವುದರ ಮುಖಾಂತರವಾಗಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರನ್ನು ಗೆಲ್ಲಿಸ್ಕೊಡ್ಬೇಕಾಗಿ ನಾನು ನಮ್ಮವರಲ್ಲಿ ನಮ್ಮ ನಮ್ಮ ಕುಲಬಾಂಧವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಜೊತೆಗೆ ಇವತ್ತು ಜೆ ಡಿ ಎಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಬಹಳ ಪ್ರಬುದ್ಧವಾಗಿದೆ, ಒಳ್ಳೆ ಗಟ್ಟಿಯಾಗಿದೆ. ಎಲ್ಲ ನಾಯಕರು ಕೂಡ ನಮಗೆ ಎಲ್ಲ ಸಹಕಾರವನ್ನು ಕೊಡ್ತಾರ ಅಂತಕ್ಕಂಥ ನಂಬಿಕೆ ನಮಗಿದೆ. ದಯಮಾಡಿ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತೇನೆ, ನೀವೆಲ್ಲ ಕೂಡ ಈ ಬಾರಿ ಅವರನ್ನ ಆಶೀರ್ವಾದ ಮಾಡಬೇಕು ಮತ್ತು ನನ್ನನ್ನು ಬೆಂಬಲಿಸ್ತಕ್ಕಂಥ ಜಿಲ್ಲೆಯಲ್ಲಿ ಯಾರು ನಮ್ಮನ್ನ ಬೆಂಬಲಿಸ್ತಕ್ಕಂಥ ಯಾವುದೇ ಸಮುದಾಯದ ಮುಖಂಡರಾಗಿರ್ಬೋದು, ಅವರು ಕೂಡ ನನ್ನ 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 ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ಬಾಬುರವರಿಗೆ ಆಶೀರ್ವಾದವನ್ನು ಮಾಡಬೇಕು, ಸಹಾಯ ಮಾಡಬೇಕು, ಅವರನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅವರು ಕಳೆದ ಒಂದು ಲೋ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಎರಡು ಚುನಾವಣೆಗಳಲ್ಲಿ ಅವರು ಸೋತಿದ್ದಾರೆ. ಸ್ಥಳೀಯರು ಅವರು, ವಿಶೇಷವಾಗಿ ಅವರು ಸ್ಥಳೀಯರು. ಇವಾಗ ಗೌತಮ್ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥವ್ರು ಯಾರೋ ಬೆಂಗಳೂರಿನವರು, ಇಲ್ಲಿನವರಲ್ಲ. ಅವ್ರು ಯಾವುದೇ ಒಂದು ಸಾಮಾಜಿಕ ಕಳಕಳಿ ಇಲ್ಲ, ಅವ್ರು ಇಲ್ಲಿ ಯಾರಿಗೂ ಗೊತ್ತೇ ಇಲ್ಲ ಅವರು. ಹಾಗಾಗಿ ಮಲ್ಲೇಶ್ ಬಾಬುರವ್ರನ್ನ ಹತ್ರದಿಂದ ನಾವೆಲ್ಲ ಕೂಡ ಕಂಡಿರ್ತಕ್ಕಂಥವ್ರು, ನೋಡಿರ್ತಕ್ಕಂಥವ್ರು, ಒಳ್ಳೆ ವಿದ್ಯಾವಂತರು, ಒಳ್ಳೆ I A S ಅಧಿಕಾರಿಯ ಮಗನ ಅವರು ಅವರು ಸಂಸ್ಕಾರ, ಒಳ್ಳೆ ಸಂಸ್ಕಾರ ಇರ್ತಕ್ಕಂಥ ಒಂದು ವ್ಯಕ್ತಿ. ದಯಮಾಡಿ ಅವರಿಗೆ ಆಶೀರ್ವಾದವನ್ನು ಮಾಡಬೇಕಂತ ಹೇಳಿ ನಾನು ಎಲ್ಲರಲ್ಲೂ ಕೂಡ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ಪೂಜ್ಯ ಗುರುಗಳಾದಂಥ ಕೆ ಎಚ್ ಮುನಿಯಪ್ಪನವರ ಜೊತೆಯಲ್ಲಿ ಸುದೀರ್ಘವಾಗಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಅವ್ರ ಜೊತೆಲಿ ರಾಜಕೀಯದ ಸಕ್ರಿಯ ರಾಜಕಾರಣದಲ್ಲಿ ಕಟ್ಟ ಬೆಂಬಲಿಗನಾಗಿ ಅವರ ಒಂದು ಅನುಯಾಯಿಯಾಗಿ ಕೆಲಸ ಮಾಡ್ಕೊಂಡಿದ್ದೆ. ಆದರೆ ಮೊನ್ನೆ ಅವರಿಗೆ ಸಂಸದರ ಒಂದು ಲೋಕಸಭಾ ಟಿಕೆಟ್ ಅವ್ರಿಗೂ ಅವ್ರು ಸಿಕ್ಕಿಲ್ಲ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ನಮ್ಮ ಸಮಾಜ ಏನು ಬಲಗೈ ಅಂತಕ್ಕಂಥ ಒಂದು ಸಮಾಜದಲ್ಲಿ ಒಳಪಂಗಡವಾಗಿರ್ತಕ್ಕಂಥ ಚಿಕ್ಕ ತಾಲಿಯವರು ಎಲ್ಲಮ್ಮ ರೇಣುಕಾ ಎಲ್ಲಮ್ಮ ಸಮಾಜದವರು ಸುಮಾರು ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಮತದಾರರು ಈ ಕ್ಷ- ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಇದ್ದೇವೆ. ಇದುವರೆಗೂ ಕೂಡ ನಮ್ಮ ಸಮಾಜಕ್ಕೆ ಯಾವುದೇ ಸ್ಥಾನಮಾನಗಳು ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕೊಟ್ಟಿಲ್ಲ. ನಾವು ಬರೀ ಮತ ಬ್ಯಾಂಕ್ ಆಗಿದ್ದು ನಿಮ್ಮ ಜೊತೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇವತ್ತುವರೆಗೂ ಕೂಡ ನಾವು.